ಸರ್, ಇವತ್ತು ಆ, ಈ ಗ್ಯಾರಂಟಿ ಸ್ಕೀಮ್ ಬಗ್ಗೆ ಆ, ನಮ್ಮ ಆ, ಎಲ್ಲ ಲೀಡರ್ಸ್ ಬಂದಿದ್ದಾರೆ. ಆ, ಶಿವಣ್ಣ ತುಂಬ ಚೆನ್ನಾಗಿ ಹೇಳಿದ್ರು.
ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರು ಮಂಜೂರವರು, ನಾನು ಹೇಳೋದು ಮರ್ತುಬಿಟ್ಟೆ.
ಓಕೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರು ಮಂಜಣ್ಣ. ಓಕೆ, ನಮ್ಮ ಎನ್ ಎ ಹ್ಯಾರಿಸ್ ಸಾಹೇಬರು ಗೈಡ್ಲೈನ್ಸಲ್ಲಿ ಅವರು ನಮ್ಮನ್ನು ಆಯ್ಕೆ ಮಾಡಿ ನಮಗೊಂದು ರೆಸ್ಪಾನ್ಸಿಬಲ್ ಕೊಟ್ಟು ನಮ್ಮನ್ನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಖಂಡಿತ ನಾವು ಅವರು ಏನೇನು ನಮಗೆ ರೆಸ್ಪಾನ್ಸಿಬಲ್ ಕೊಟ್ಟು ಆ ಕಾನ್ಫಿಡೆನ್ಸ್ ಏನಿದೆಯೋ ನಾವು ಖಂಡಿತ ನಾವು ಕೆಲಸ ಮಾಡ್ತೀರಿ. ಅದು ಜನಗಳಿಗೆ ಯಾರಿಗೆ ನೆಸೆಸಿಟಿ ಇದೆಯೋ ಅದು ರೀಚ್ ಆಗೋದಕ್ಕೆ ಅದು ಖಂಡಿತ ನಾವು ಪ್ರಯತ್ನ ಮಾಡ್ತೀರಿ. ಆ, ಈ ಗ್ಯಾರಂಟಿ ಸ್ಕೀಮ್ಗಳು ನೋಡಿ, ಇವತ್ತು ಆ, ಬಡವ್ರಿಗೆ ಕೊಡೋ ಒಳ್ಳೆ ಸ್ಕೀಮ್ನ ಇವತ್ತು ತುಂಬ ಜನ ಅಪೋಸ್ ಮಾಡ್ತಾರೆ. ಹೌದು ನೋಡಿ, ಇವತ್ತು ಸಾಹುಕಾರರು ಎಲ್ಲರೂ ಅವರವರ ಹಾಗೇಗೆ ಇದ್ದಾರೆ, ಬಡವ್ರಿಗೆ ರೀಚ್ ಆಗ್ತಾ ಇಲ್ಲ. ಬಡವ್ರಿಗೆ ಯಾವಾಗ ರೀಚ್ ಆಗುತ್ತೋ ಅವಾಗ ತುಂಬ ಚಾಲೆಂಜಸ್ ಬರ್ತಾ ಇದೆ. ಖಂಡಿತ ಈ ಸ್ಕೀಮು ಹೀಗೆ ಕರ್ನಾಟಕ ಗೌರ್ಮೆಂಟ್ ಹಿಂಗೆ ಮೇಂಟೈನ್ ಮಾಡಲಿ. ಖಂಡಿತ ದೇವರು ಅವ್ರಿಗೆ ಶಕ್ತಿ ಕೊಟ್ಟು ನಾವು ಇದೇ ಥರ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ತೀವಿ. Thank you, ಧನ್ಯವಾದಗಳು.
ನಮ್ಮ ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಮತ್ತು ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರಣ್ಣವರು ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಇಡೀ ಕರ್ನಾಟಕದ ಜನರಿಗೆ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳಿಗೆ ಇವತ್ತು ಐದು ಗ್ಯಾರಂಟಿ ಯೋಜನೆಗಳು, ಅದು ಗೃಹ ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಶಕ್ತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಐದು ಕಾರ್ಯಕ್ರಮಗಳನ್ನು ರೂಪಿಸಿ ಇವತ್ತು ಏನು ನಮ್ಮ ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾಯಿದ್ರು. ಇವತ್ತು ಅವರು ಟೀಕೆ ಟಿಪ್ಪಣಿಗಳನ್ನು ಮಾಡದೇ ಇರೋ ರೀತಿಯಲ್ಲಿ ಸುಮಾರು ವರ್ಷ ಒಂದು ವರ್ಷಗಳ ಕಾಲ ಇವತ್ತು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಇವತ್ತು ಇಪ್ಪತ್ತೆಂಟು ಕ್ಷೇತ್ರಗಳು, ನಮ್ಮ ಬೆಂಗಳೂರಿನ ಇಪ್ಪತ್ತೆಂಟು ಕ್ಷೇತ್ರಗಳಿಗೂ ಕೂಡ ಒಂದು ಅಧ್ಯಕ್ಷರನ್ನ ನೇಮಿಸಿ ಇವತ್ತು ಜಿಲ್ಲಾಧ್ಯಕ್ಷರ ಒಂದು ಆಫೀಸನ್ನು ಇನಾಗ್ರೇಟ್ ಮಾಡ್ತಕ್ಕಂಥ ಒಂದು ಸುಸಂದರ್ಭ ನಮ್ಗೆ ಅದು ಬಂದಿತ್ತು. ನಾವೆಲ್ಲ ಪಕ್ಷದ ನಾಯಕರುಗಳು, ಕಾರ್ಯಕರ್ತರುಗಳು ಬಂದು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಿಗೆ, ಜಿಲ್ಲಾ ಒಂದು ಗ್ಯಾರಂಟಿ ಸ್ಕೀಮ್ನ ಅಧ್ಯಕ್ಷರಿಗೆ ನಾವು ಶುಭ ಕೋರಿದ್ದೀವಿ. ಈಗ ನಮ್ಮ ಸ್ನೇಹಿತರು ಒಂದು ಪ್ರಶ್ನೆ ಕೇಳಿದ್ರು ನಮ್ಮ ಜಿಲ್ಲಾಧ್ಯಕ್ಷರಿಗೆ, ಏನು ಬೆಲೆಯನ್ನು ಏರಿಸಿದಿರಿ ಅಂತ. ಅದೇ ನಮ್ಮ ಬಿ ಜೆ ಪಿ ಸರ್ಕಾರ ಕಾಂಗ್ರೆಸ್ನ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಅರವತ್ತು ರೂಪಾಯಿ ಇದ್ದಂಥ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ನೂರು ರೂಪಾಯಿ ಏರಿಸಿದಾಗ ಬಿ ಜೆ ಪಿಯ ನಮ್ಮ ರಾಜ್ಯದ ನಾಯಕರು, ಜಿಲ್ಲಾ ನಾಯಕರುಗಳು ಯಾರೂ ಕೂಡ ತುಟಿ ಬಿಚ್ಚಲಿಲ್ಲ. ನೂರು ರೂಪಾಯಿ ಇದ್ದಾಗ, ತೊಂಬತ್ತೈದು ರೂಪಾಯಿ ಆದಾಗ. ಆದರೆ ಇವತ್ತು ಮೂರು ಮೂರುವರೆ ರೂಪಾಯಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಈಗಾಗಲೇ ಹೇಳ್ದಂಗೆ ನಾವು ಬಡವರ ಪರ ಇರ್ತಕ್ಕಂಥದ್ದು, ಬಿ ಜೆ ಪಿ ಉದ್ಯಮಿಗಳ ಪರ ಇರ್ತಕ್ಕಂಥದ್ದು, ನಾವು ರೈತರ ಪರ ಇರ್ತಕ್ಕಂಥವ್ರು, ಬಿ ಜೆ ಪಿಯವರು ಉದ್ಯಮಿಗಳ ಪರ ಇರ್ತಕ್ಕಂಥವ್ರು. ಆದ್ದರಿಂದ ಆ ಬಿ ಜೆ ಪಿಯ ಭಕ್ತರೇನಿದ್ದಾರೆ ಅವ್ರಿಗೆ ಮಾತಾಡಲಿಕ್ಕೆ ಏನೂ ಇಲ್ಲ ಅಂತೇಳಿ ಇದನ್ನು ಹೇಳ್ತಾ ಇದ್ದಾರೆ. ಇವತ್ತು ಐದು ಗ್ಯಾರಂಟಿಗಳನ್ನು ನಾವು ಐದು ವರ್ಷಗಳ ಕಾಲ ಅಲ್ಲ, ಮುಂದಿನ ಐದು ವರ್ಷಗಳ ಕಾಲ ಕೂಡ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಆ ಐದು ಗ್ಯಾರಂಟಿಗಳನ್ನು ನಿರಂತರವಾಗಿ ಹತ್ತು ವರ್ಷಗಳ ಕಾಲ ನಮ್ಮ ಈ ರಾಜ್ಯದ ಬಡ ಮತ್ತು ಮಧ್ಯಮ ವರ್ಗದವರಿಗೆ ತಲುಪಿಸುವಂಥ ಕೆಲಸವನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಮತ್ತು ಶಿವಕುಮಾರಣ್ಣವರು ತಲುಪಿಸುವಂಥ ಕೆಲಸ ಮಾಡ್ತಾರೆ. ನಾವೆಲ್ಲ ಪಕ್ಷದ ಮಂತ್ರಿಗಳು ಎಲ್ಲ ಒಳ್ಳೆ ರೀತಿಯಲ್ಲಿ ಸರ್ಕಾರ ಮುಂದುವರಿತಾ ಇದೆ. ಇದೇ ರೀತಿ ಮುಂದಿನ ಕಣ್ ಒಂಬತ್ತು ವರ್ಷಗಳ ಕಾಲ ನಮ್ಮ ರಾಜ್ಯದಲ್ಲಿ ಸರ್ಕಾರ ಇರ್ತದೆ, ಚೆನ್ನಾಗಿ ಆಡಳಿತ ಕೊಡ್ತಾ ಇದ್ದಾರೆ. ಅದರಿಂದ ಅವರಿಗೆ ನಾವು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇವೆ.
ಸರ್, ಇವತ್ತು ನೀವು ಹೇಳ್ದಂಗೆ ಬಿಜೆಪಿ ಸರ್ಕಾರದಲ್ಲಿ ಅವಾಗಲೂ ಕೂಡ ಪೆಟ್ರೋಲ್ ಬೆಲೆ ನೂರ ಐದು ರೂಪಾಯಿವರೆಗೂ ಹೆಚ್ಚಳ ಆಗಿತ್ತು.
ಹ್ಞೂ
ಅವ- ಅವತ್ತಾದ್ರೆ ಕಾಂಗ್ರೆಸ್ ಪಕ್ಷ ಅದನ್ನ ಪ್ರತಿಭಟಿಸೋದ್ರಲ್ಲೆಲ್ಲ ವಿಫಲ ಆಗಿದೆ. ಆದ್ರೆ ಇವತ್ತು ಅವ್ರು ತುಂಬಾ ಸ್ಟ್ರಾಂಗ್ ಆಗಿ ಅದನ್ನ ಮಾಡ್ತಾ ಇದ್ದಾರೆ ಅನ್ನೋದು ಸರ್.
ಇಲ್ಲ ಇಲ್ಲ, ನಾವು ರಾಜ್ಯಾದ್ಯಂತ ಅಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ವಿರೋಧವನ್ನು ಮಾಡಿದ್ವಿ. ಮೂರುವರೆ ರೂಪಾಯಿಗೂ ನಲವತ್ತೈದು ಐವತ್ತು ರೂಪಾಯಿಗೂ ಹೆಚ್ಚಳ ಡಿಫ್ರೆನ್ಸ್ ಎಷ್ಟಿದೆ ಇಡೀ ದೇಶದಲ್ಲಿ ಹೆಚ್ಚಳ ಮಾಡಿದ್ರು. ನಾವು ಇವತ್ತು ರಾಜ್ಯದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಏರಿಕೆಗಳು ಆಗ್ತವೆ, ಮತ್ತು ಕೆಲವು ಬಾರಿ ಇಳಿಕೆಗಳನ್ನು ಮಾಡ್ತೇವೆ. ಸಂದರ್ಭ ಬಂದಾಗ ಒಳ್ಳೆಯದನ್ನು ಜನಗಳಿಗೋಸ್ಕರ ಇರ್ತಕ್ಕಂಥದ್ದು, ಜನಸಾಮಾನ್ಯರಿಗೂ ಇರ್ತಕ್ಕಂಥ ಇರ್ತಕ್ಕಂಥದ್ದು ಅದು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಪೂರ್ವದಲ್ಲೂ ಅಷ್ಟೇ, ಸ್ವಾತಂತ್ರ್ಯ ನಂತರನೂ ಅಷ್ಟೇ.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಂದು ಅತಿ ಉತ್ತಮವಾದಂಥ ಅತಿ ಉತ್ತಮವಾದಂಥ ಕಾರ್ಯಕ್ರಮ ಮಾಡಿದ್ದು ಪಂಚ ಗ್ಯಾರಂಟಿಗಳು.
ಸ್ವಲ್ಪ ಸ್ವಲ್ಪ ವೈಡ್ ಮಾಡ್ಕೊಳ್ಳಿ, ಬನ್ನಿ, ಎಲ್ಲ ಬರ್ತಾರೆ. ಹಂಗೆ ಬರ್ತಾರೆ, ಬರುತ್ತೆ, ನೀವು ಮುಂದೆ ಬರ್ತಾರೆ, ನೀವು ಕಾಣಲ್ಲ.
ಆ ಗ್ಯಾರಂಟಿಗಳು ಕರೆಕ್ಟಾಗಿ ಮನೆ ಮನೆಗೆ ಹೋಗಿ ತಲುಪುತ್ತಾ ಇಲ್ವೋ ಅನ್ನೋದಕ್ಕೆ ನಮ್ಮ ಮೇಯ್ನು ಟಾರ್ಗೆಟ್ ಇದ್ದದ್ದು ಸರ್ಕಾರಕ್ಕೆ. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಇಂಪ್ಲಿಮೆಂಟೇಷನ್ ಕಮಿಟಿ ಅಂತ ಮಾಡಿ ಅದೊಂದು ಚೇರ್ಮನ್ ಮಾಡಿದ್ದಾರೆ. ಅದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ಒಂದು ಒಂದೊಂದು ಇಂಪ್ಲಿಮೆಂಟೇಷನ್ ಕಮಿಟಿ ಚೇರ್ಮನ್ಗಳಾಗಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇದರ ಜೊತೆಗೆ ಮುಂಬರುವ ದಿನಗಳಲ್ಲಿ ನಾವು ಮಾಡಿರೋಂಥ ಕೆಲಸಗಳು ಕರೆಕ್ಟಾಗಿ ಹೋಗಿ ನಮ್ಮ ಬೆನಿಫಿಷರಿಗಳಿಗೆ ಸಿಕ್ಕುತ್ತಾ ಇಲ್ವಾ ಅನ್ನೋದಕ್ಕೆ ಒಂದು ಸೂಪರ್ವೈಸಿಂಗ್ ಕೆಲಸ ಥರ ಅದು ಅದೇನು ಅದನ್ನು ಕೆಲಸ ಮಾಡಲಿಕ್ಕೆ ನಮ್ಮ ಆಯಾ ಒಂದು ಜಿಲ್ಲೆಗಳಲ್ಲಿ ಅಧ್ಯಕ್ಷರುಗಳನ್ನು ನೇಮಿಸಿದ್ದಾರೆ. ಅವ್ರ ಕೆಳಗಡೆ ಹದಿನೈದು ಜನ ಸ ಸದಸ್ಯರುಗಳನ್ನು ನೇಮಿಸಿದ್ದಾರೆ. ಇದೊಂದು ಎಲ್ಲ ಒಂದು ಪಾರ್ಟಿ ಕಾರ್ಯಕರ್ತರುಗಳಿಗೆ, ಪಕ್ಷದ ಸೀನಿಯರ್ ಕೆಲಸ ಕಾರ್ಯಕರ್ತರು, ಲೀಡರ್ಗಳು ಏನಿದ್ದಾರೆ ಅವ್ರಿಗೆಲ್ಲ ಒಂದು ಅವಕಾಶ ಆಗಿದೆ. ಅವರು ಈ ಮಾನಿಟ್ರಿಂಗ್ ಸಿಸ್ಟಮ್ ಏನಿದೆ ಅದನ್ನು ಈ ಒಂದು ಸಿಸ್ಟಮಲ್ಲಿ ಪ್ರತಿಯೊಂದು ಮನೆಗೆ ಆ ಬೆನಿಫಿಷರಿಗಳು ರೀಚ್ ಆಗ್ತಿದೆಯಾ ನೋಡ್ಕೊಳ್ಳೋದು ಒಂದು ಸುವರ್ಣ ಅವಕಾಶ ಆಗಿದೆ ಸರ್.
ಸರ್, ಇವತ್ತು ಗ್ಯಾರಂಟಿಗಳನ್ನ ಜನಗಳು ಕೊಡ್ತಾ ಇದ್ರೆ ಅದು ಒಂದ್ ಕಡೆ ಅನುಕೂಲ ಅಂತ ನೀವು ಭಾವಿಸಿದ್ರೆ, ಇನ್ನೊಂದ್ ಕಡೆ ಅದೇ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಜನಗಳ ಮೇಲೆ ಹೊರೆ ಏರ್ತಾ ಇದ್ದಾರೆ, ಬೆಲೆ ಹೆಚ್ಚಳ ಮಾಡ್ತಿದ್ದಾರೆ ಆರೋಪ ಇದೆ ಸರ್.
ಸರ್, ಅದು ನಮ್ಮ ಪ್ರತಿಪಕ್ಷಗಳು ಮಾತಾಡ್ತಾರಂಥದ್ದು ಒಂದು ಮಾತುಗಳು. ನಾವು ಸುಮಾರು ಈಗ ಇದೇ ಕೇಂದ್ರ ಸರ್ಕಾರದವರು ಸುಮಾರು ಎಮ್ ಎನ್ ಸಿ ಕಂಪನಿಗಳಿಗೆ ವೇವ್ ಆಫ್ ಲೋನ್ ಮಾಡಿದ್ದಾರೆ. ಲೋನ್ ವೇವ್ ಆಫ್ ಮಾಡಿದೆ ಮೂವತ್ತಾರು ಸಾವಿರ ಕೋಟಿ, ಹತ್ತೊಂಬತ್ತು ಸಾವಿರ ಕೋಟಿ, ಹತ್ತೊಂಬತ್ತು ನೀವೆಲ್ಲ ಡೇಟಾ ತೊಗೊಳಕ್ಕೆ ಹೋದರೆ ಸಿಕ್ಕುತ್ತೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ಇದು ನಮ್ಮ ಏನು ನಾವೇನು ಈಗ ಏನು ಸಾರಿಗೆದ ಬಗ್ಗೆ ನಾವು ಮಾತಾಡ್ತಿದ್ದಾಗ ಒಂದು ಮೂರುವರೆ ಸಾವಿರ ಕೋಟಿ, ಒಟ್ಟಾರೆ ಐವತ್ತು ಸಾವಿರ ಕೋಟಿ ಇದೆ ನಮ್ಮ ರಾಜ್ಯ ಮಟ್ಟದಲ್ಲಿ ಮಾಡಿರುವಂಥದ್ದು. ಐವತ್ತು ಸಾವಿರ ಕೋಟಿಗೆ ಮಾಡ್ತಾ ಇದ್ದಾರೆ. ಅದು ಜನಗಳ ಮೇಲೆ ಹೊರೆ ಏನು ಆಗ್ತಾ ಇಲ್ಲ. ಈಗೇನು ಪ್ರಸ್ತುತ ನಿನ್ನೆ ಪೆಟ್ರೋಲ್ದು ಬೆಲೆದ ಬಗ್ಗೆ ನೀವು ಮಾತಾಡ್ತಾ ಇದ್ದಾರೆ, ಇವರು ಆಗಲೇ ನಮಗೆ ಏನು ಕೊಡಬೇಕಾಗಿತ್ತು ಟ್ಯಾಕ್ಸು ರಿಟರ್ನ್ಸು ಅದು ನಮಗೆ ಇದುವರೆಗೂ ಬಂದಿಲ್ಲ. ಕರ್ನಾಟಕಕ್ಕೆ ಏನು ಭಾಗ ಬರಬೇಕಾಗಿತ್ತು ಅದು ಬಂದಿಲ್ಲ. ಅದು ಬಂದಿದ್ದೇ ಆದರೆ ಈ ಒಂದು ಹೆಜ್ಜೆ ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ ಸರ್.